ನನಗೇನಂದ್ರೆ ಇವತ್ತಿಗೂ ಅಷ್ಟೇ, ನಾನ್ ನಮ್ಮ ಅಮ್ಮನ ಜೊತೆ ನಮ್ಮ ಅಪ್ಪ ಅಮ್ಮನ ಜೊತೆ ಕೂತ್ಕೊಂಡು ಕಂಫರ್ಟೇಬಲ್ ಆಗಿ ನೋಡಕ್ಕಾಗಲ್ಲ ಅನ್ನೋ ಸೀನ್ಗಳು ನಾನು ಯಾವ್ದು ಮಾಡಲ್ಲ.
ಫ್ಯಾಮಿಲಿ ಎಲ್ಲ ಕುತ್ಕೊಂಡು ಆ ಸೀನ್ ನಮ್ಮ ಅಪ್ಪನೇ ನೋಡಕ್ಕಾಗಲ್ಲ first of all. Hi friends, ಎಲ್ಲರಿಗೂ ನಮಸ್ಕಾರ. ಟಾಕ್ಸಿಕ್ ಸಿನಿಮಾದ ಟೀಸರ್, ಯಶ್ ಅವರ ಕ್ಯಾರೆಕ್ಟರ್ನ ಇಂಟ್ರೊಡ್ಯೂಸ್ ಮಾಡೋ ಒಂದು ಟೀಸರ್ನ ಚಿತ್ರತಂಡ ಬಿಟ್ಟಿತ್ತು. ಅದು ತುಂಬಾ ತುಂಬಾ ಟ್ರೋಲ್ ಆಗ್ತಾ ಇದೆ. ಬೇರೆ ಭಾಷೆಯಿಂದ ಹಿಡಿದು ಯಾವ್ಯಾವ ಭಾಷೆ ಇದೆ ಕರ್ನ ಭಾರತದಲ್ಲಿ ಯಾವ್ಯಾವ ಭಾಷೆ ಇದೆ ಎಲ್ಲಾ ಭಾಷೆಯಲ್ಲೂ ಟ್ರೋಲ್ ಮಾಡಾಕ್ತಾ ಇದಾರೆ. ಕರ್ನಾಟಕದಲ್ಲಂತೂ ತುಂಬಾ ತುಂಬಾ ಟ್ರೋಲ್ ಆಗ್ತಾ ಇದೆ. ಒಂದು ಕನ್ನಡ ಸಿನಿಮಾದಲ್ಲಿ ಈ ತರನು ಇಡ್ಬೇಕಾ, ಈ ತರನು ಇರುತ್ತಾ, ಯಾವಾಗ್ಲೂ ಇಲ್ದಿರೋಂತ ಇಷ್ಟು ಇಂಟೆನ್ಸ್ ಆಗಿ ಒಂದು ಸೀನ್ ನ ಸೀಕ್ವೆನ್ಸ್ ನ ಕಾರಲ್ಲಿ ತೆಗೆದಿರೋ ಸೀಕ್ವೆನ್ಸ್ ನ ಇಷ್ಟೊಂದು ಇಂಟೆನ್ಸ್ ಆಗಿ ಇಡ್ಬೇಕಾಗಿತ್ತ ಕನ್ನಡ ಸಿನಿಮಾದಲ್ಲಿ? ಕನ್ನಡದ ಮರ್ಯಾದೆ ಹೋಗ್ತಾ ಇದೆ ಅಂತ ತುಂಬಾ ಜನ ತುಂಬಾ ತುಂಬಾ ಎಕ್ಸ್ಪ್ರೆಸ್ ಮಾಡ್ತಾ ಇದಾರೆ. ಇದಕ್ಕೂ ಮೊದಲು ಕನ್ನಡದಲ್ಲಿ ಈ ತರ ಸೀನ್ಗಳು ಯಾವ ಬಂದೇ ಇಲ್ವಾ? ಅಂದ್ರೆ ಇವಾಗ ಟೆಕ್ನಾಲಜಿ ಮುಂದೆ ಬಂದಿದೆ, ಕೆಲವು ಸೀನ್ಗಳನ್ನ ಅವಾಗ ತೆಗಿತಾರ ತರ ತೆಗಿಯಲ್ಲ, ಇವಾಗ ಬೇರೆ ತರ ತೆಗಿತಾ ಇರ್ಬೋದು. ಆದ್ರೆ ಈ ತರ ರೇಪ್ ಸೀನ್ ಆಗಿರ್ಬೋದು, ರೊಮ್ಯಾಂಟಿಕ್ ಸೀನ್ ಆಗಿರ್ಬೋದು, ರೊಮ್ಯಾನ್ಸ್ ಮಾಡೋ ಸೀನ್ಗಳಾಗಿರ್ಬೋದು, ಇದೇ ಫಸ್ಟ್ ಬಂದಿರೋದು ಅಂತ ನನ್ನ ಪ್ರಶ್ನೆ. ಫಸ್ಟ್ ಇದೇ ಫಸ್ಟ್ ಬಂದಿರೋದು, ಇದಕ್ಕೂ ಮೊದಲು ಬಂದೇ ಇಲ್ವಾ? ಆದ್ರೆ ಎಲ್ಲ ಓಕೆ, ಅವಾಗ ಬಂದಿರೋದ್ನೆಲ್ಲ ನೋಡ್ಬೇಕಾದ್ರೆ ಯಾವ ಸೀನ್ ಬಂದ್ರು ಫ್ಯಾಮಿಲಿ ಜೊತೆ ಕುತ್ಕೊಂಡು ನೋಡಕ್ಕಾಗಲ್ಲ. ಇವಾಗ ಬರ್ತಾರ ಪ್ರಾಬ್ಲಮೇ ಅದು. ಯಶ್ ಅವ್ರದ್ದು ಹಳೇದೊಂದು ವಿಡಿಯೋ ಇವಾಗ ವೈರಲ್ ಆಗ್ತಾ ಇದೆ.
ನನಗೇನಂದ್ರೆ ಇವತ್ತಿಗೂ ಅಷ್ಟೇ, ನಾನ್ ನಮ್ಮ ಅಮ್ಮನ ಜೊತೆ ನಮ್ಮ ಅಪ್ಪ ಅಮ್ಮನ ಜೊತೆ ಕೂತ್ಕೊಂಡು ಕಂಫರ್ಟೇಬಲ್ ಆಗಿ ನೋಡಕ್ಕಾಗಲ್ಲ ಅನ್ನೋ ಸೀನ್ಗಳು ನಾನು ಯಾವ್ದು ಮಾಡಲ್ಲ.
ಈ ವಿಡಿಯೋ ನೋಡಿದ್ಮೇಲೆ ಆ ಪ್ರಶ್ನೆ ಬಂದೇ ಬರುತ್ತೆ. ಫ್ಯಾಮಿಲಿ ಎಲ್ಲ ಕುತ್ಕೊಂಡು ಆ ಸೀನ್ ನಮ್ಮ ಅಪ್ಪನೇ ನೋಡಕ್ಕಾಗಲ್ಲ ಫಸ್ಟ್ ಆಫ್ ಆಲ್. ಇದೊಂದು ಸೀನು ಅಂತಲ್ಲ, ನೀವು ರವಿಚಂದ್ರನ್ ಸರ್ದಾಗಿರ್ಬೋದು, ಮತ್ತೆ ಇನ್ನೂ ತುಂಬಾ ಜನ ಕೆಲವು ಸೀನ್ಗಳಿದಾವೆ, ಆ ಸೀನ್ಗಳನ್ನ ಫ್ಯಾಮಿಲಿ ಜೊತೆ ಕುತ್ಕೊಂಡು ಈಗಲೂ ನೋಡಕ್ಕಾಗಲ್ಲ. ಹಂಗೆ ಅದಕ್ಕಿಂತ ಒಂದು ಹೆಜ್ಜೆ ಮೇಲೆ ಇದು, ಇದನ್ನು ನೋಡಕ್ಕಾಗಲ್ಲ ಫ್ಯಾಮಿಲಿ ಜೊತೆ ಕುತ್ಕೊಂಡು. ಆ ತರ ಇದೆ ಸೀನು. ಆ ಸೀನ್ ಇವಾಗ ಟ್ರೋಲ್ ಮಾಡಿ ಸಿನಿಮಾ ಬಗ್ಗೆ ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡಕ್ ಟ್ರೈ ಮಾಡ್ತಾ ಇದಾರೆ. ಪ್ರತಿಯೊಂದು ಭಾಷೆಯಲ್ಲೂ ಟ್ರೈ ಮಾಡ್ತಾ ಇದಾರೆ. ಅವರೆಲ್ಲರದು ಸೇರಿ ಎಷ್ಟು ಪರ್ಸೆಂಟ್ ಇದೆ ಅಷ್ಟು ಪರ್ಸೆಂಟ್ ಕನ್ನಡದಲ್ಲಿ ನೆಗೆಟಿವ್ ಆಗಿ ಟ್ರೋಲ್ ಆಗ್ತಾ ಇದೆ. ತಪ್ಪೇನಿಲ್ಲ, ಟ್ರೋಲ್ ಮಾಡ್ತಿರೋದ್ರಲ್ಲಿ ತಪ್ಪೇ ಇಲ್ಲ. ಯಾಕೆ ಅಂತಂದ್ರೆ ಆ ಸೀನ್ ಆ ತರ ಇದೆ. ಒಂದು ಒಂದು ಕನ್ನಡ ಸಿನಿಮಾನ ಕನ್ನಡ ಸಿನಿಮಾ ಮಾಡ್ತಾ ಇದೀನಿ, ಕನ್ನಡ ಸಿನಿಮಾ ಮಾಡ್ತಾ ಇದೀನಿ ಅಂತ ಹೇಳ್ಬಿಟ್ಟು ಈ ತರ ಒಂದು ಸೀನ್ ತೆಗೆದಾಗ ಯಾರಿಗಾದ್ರೂ ಅದೇ ಅನ್ಸುತ್ತೆ. ನೀವು ಯಾವ ತರನಾದ್ರೂ ಸಿನಿಮಾ ತಕೊಳ್ಳಿ, ಫ್ಯಾಮಿಲಿ ಜೊತೆ ಕುತ್ಕೊಂಡು ನೋಡೋ ತರ ಇರ್ಬೇಕು. ಫಸ್ಟ್ನೇ ಟೀಸರ್ ರಿಲೀಸ್ ಆಯ್ತಲ್ಲ, ಅಲ್ಲೂ ಒಂದು ಸೀನ್ ಇತ್ತು. ಆ ಸೀನ್ ನೋಡಿದಾಗ್ಲೂ ಇದೇ ತರ ಏನೋ ಒಂದು ಕಸಿನೋಗ ಹೋಗ್ಬಿಟ್ಟು ಅದ್ರೊಳಗಡೆ ಏನೋ ಮಾಡ್ತಾರೆ, ಒಬ್ಬ ಗ್ಯಾಂಗ್ಸ್ಟರ್ ಏನೋ ಮಾಡ್ತಾನೆ ಅಂತ ಅನ್ಕೊಂಡು ಸುಮ್ಮನೆ ಆಗ್ಬೋದು. ಆದ್ರೆ ಈ ಸೀನ್ ಒಂದು ಇದೆ, ಎರಡು ಸೀನ್ ಆಯ್ತು ಆಲ್ರೆಡಿ. ಟೀಸರ್ ಅಲ್ಲೇ ಎರಡು ಸೀನ್ ತೋರ್ಸಿದ್ಮೇಲೆ ಸಿನಿಮಾ ಪೂರ್ತಿ ಎಷ್ಟಿರ್ಬೋದು ಈ ತರ ಸೀನ್ಗಳು? ಅದು ಅದನ್ನ ಸಿನಿಮಾ ತಂಡನೂ ಮಾತಾಡ್ತಲ್ಲ, ಅದ್ರ ಬಗ್ಗೆ ಯಾರು ಮಾತಾಡ್ತಲ್ಲ. ಕಾರಣ ನೋಡೇ ನೋಡ್ತಾರೆ. ಚರ್ಚೆ ಆಗ್ಬೇಕು ಅಂತಾನೆ ಈ ತರದೊಂದು ಸೀನ್ ಇಟ್ಟಿದಾರೆ ಅಂತ ಅನುಮಾನ ನನಗೆ. ಈ ತರದೊಂದು ಸೀನ್ ಇಟ್ಟರೆ ಸಿನಿಮಾ ಬಗ್ಗೆ ತುಂಬಾ ಚರ್ಚೆ ಆಗುತ್ತೆ, ಎಲ್ಲರಿಗೂ ತಲುಪುತ್ತೆ. ಈಸಿ. ಇವಾಗ ಒಂದು ಕಾಂಟ್ರವರ್ಷಿಯಲ್ ಥಿಂಗ್ ನ ಒಂದು ಸಿನಿಮಾದಲ್ಲ, ಒಂದು ವಿಷಯದಲ್ಲೋ ಯಾವ್ದ್ರಲ್ಲ ಒಂದ್ರಲ್ಲಿ ಇಟ್ರೆ ಆ ವಿಚಾರ ತುಂಬಾ ಸ್ಪ್ರೆಡ್ ಆಗುತ್ತೆ, ಎಲ್ಲರಿಗೂ ತಲುಪುತ್ತೆ. ಒಳ್ಳೇದಿತ್ತು ಅನ್ಕೊಳ್ಳಿ ಯಾವನೂ ನೋಡಲ್ಲ. ಈ ತರ Controversy ಆಗೋ ತರದ್ ಏನೋ ಒಂದಿತ್ತು ಅಂತಂದ್ರೆ ಎಲ್ಲರೂ ನೋಡ್ತಾರೆ. ಇವಾಗ ಅದೇ ಆಗ್ತಾ ಇರೋದು. ಟ್ರೋಲ್ ಮಾಡಿ ಇವಾಗ ಟೀಸರ್ ಬಿಟ್ಟು ಯೂಟ್ಯೂಬ್ ನೋಡೋರಿಗೆಲ್ಲ ತಲುಪ್ತು. ಇವಾಗ ಟ್ರೋಲ್ ಟ್ರೋಲ್ ವಿಡಿಯೋ ನೋಡೋರಿಗೆ ತಲುಪುತ್ತೆ, ನ್ಯೂಸ್ ನೋಡೋರಿಗೂ ತಲುಪುತ್ತೆ, ಎಲ್ಲರಿಗೂ ತಲುಪುತ್ತೆ. ಒಂದು Controversy ಆದ್ರೆ ಎಲ್ಲರಿಗೂ ತಲುಪುತ್ತೆ. ಸಿನಿಮಾ ತಂಡದ ಪ್ಲಾನ್ ಏನು ಅಂತ ನನಗೆ ಗೊತ್ತಿಲ್ಲ, ಆದ್ರೆ ಫ್ಯಾಮಿಲಿ ಜೊತೆ ಕೂತ್ಕೊಂಡು ನೋಡಕ್ಕಂತೂ ಸಾಧ್ಯ ಇಲ್ಲ. ಆ ಸೀನ್ ಅಂತೂ ನಮ್ಮ ಅಪ್ಪನಾಡಿಗೂ ಸಾಧ್ಯ ಇಲ್ಲ.
ಕೆಲವರು ಇದನ್ನ ಈಗ ಕನ್ನಡ ಇಂಡಸ್ಟ್ರಿಯಿಂದ ಒಂದು ಸಿನಿಮಾ ಹೋಗಿದೆ, ಅದನ್ನ ತುಣಿಯಕ್ಕೆ ಪ್ರಯತ್ನ ಪಡ್ತಾ ಇದಾರೆ, ನಾವೆಲ್ಲ ಒಟ್ಟಾಗಿ ನಿಂತ್ಕೋಬೇಕು. ಸರಿನಪ್ಪ, ನಾವೆಲ್ಲ ಒಟ್ಟಾಗಿ ನಿಂತ್ಕೋಬೇಕು ಅನ್ನೋದೇ ಸತ್ಯ. ಕನ್ನಡ ಸಿನಿಮಾಗೋಸ್ಕರ ಎಲ್ಲರೂ ಒಟ್ಟಾಗಿ ನಿಂತ್ಕೋಬೇಕು. ಈ ಸೀನ್ ತೆಗ್ಸಿ ಅಂದ್ರೆ ತೆಗಿತಾರಾ? ತೆಗಿಯಲ್ಲ. ಈಗ ನಾನು ಕನ್ನಡ ಸಿನಿಮಾ ಉಳಿಸ್ಬೇಕು ಅಂತ ನಮ್ಮ ಫ್ಯಾಮಿಲಿನ ಕರ್ಕೊ ಕರ್ಕೊ ಹೋಗ್ತೀನಿ ಅಂತ ಇಟ್ಕೊಳ್ಳಿ, ಅವ್ರ ಮಗ ನೋಡಕ್ಕಾಗತ್ತ? ಜೊತೆ ಕೂತ್ಕೊಂಡು ನೋಡಕ್ಕಾಗತ್ತಾ ಸೀನ್ಗಳನ್ನೆಲ್ಲ? ಆಗದೇ ಇಲ್ಲ. ಇಂಗ್ಲೀಷ್ ಸಿನಿಮಾದಲ್ಲಿ ಏನೋ ಮಾಡ್ತಾರಪ್ಪ, ಇಂಗ್ಲೀಷ್ ಸಿನಿಮಾದವರಿಗೆ ಇಂಗ್ಲೀಷ್ನ ತೋರ್ಸಕ್ ಹೋದ್ರೆ ಏನ್ ಪ್ರ ಈಗ ಇಂಗ್ಲೀಷ್ ಸಿನಿಮಾದವರಿಗೆ ನಮ್ಮ ಕಲ್ಚರ್ನ ತೋರಿಸ್ಬೇಕು. ನಾವಾಗ ಇಂಗ್ಲೀಷ್ನವ್ರ ಜೊತೆ ಸೇರ್ಕೊಳ್ಳೋದಲ್ಲ. ಈಗ ಕೆಲವರು ನನಗೆ ಕಮೆಂಟ್ ಮಾಡಿದ್ರು ನಾನು ನಿನ್ನೆ ಒಂದು ವಿಡಿಯೋ ಮಾಡಾಕಿದ್ದಕ್ಕೆ, ಅದು ಇಂಗ್ಲೀಷ್ ಸಿನಿಮಾ ಇಂಗ್ಲೀಷ್ ಅವರಿಗೆಲ್ಲ ತಲುಪಲಿ ಅಂತ. ಇಂಗ್ಲೀಷ್ ಅವರಿಗೆ ನಮ್ಮ ಸಂಸ್ಕೃತಿನ ತೋರಿಸ್ಬೇಕು, ಅಂದ್ರೆ ನಮ್ಮ ಸಂಸ್ಕೃತಿನ ತೋರಿಸ್ಬೇಕು, ಅವ್ರಿಗೆ ತಿಳಿಸ್ಬೇಕು ನಮ್ಮ ಸಂಸ್ಕೃತಿನ. ಅದ್ ಬಿಟ್ಬಿಟ್ಟು ನಾವೇ ಇಂಗ್ಲೀಷ್ನವ್ರ ಜೊತೆ ಹೋಗ್ಬಿಟ್ಟು ಇಂಗ್ಲೀಷ್ನವ್ರ ತರ ಸಿನಿಮಾ ಮಾಡೋದಲ್ಲ. ಏನು ಮಾಡಂಗಿಲ್ಲ. ಒಂದು ಸಿನಿಮಾ ಅವ್ರ ಇಷ್ಟ, ಎಂಟರ್ಟೈನ್ಮೆಂಟ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ಬೋದು. ಅದನ್ನ ಪ್ರಶ್ನೆ ಮಾಡೋರು ಯಾರು ಪ್ರಶ್ನೆ ಮಾಡೋಕೆ ಇಲ್ಲ ಫಸ್ಟ್. ಆದ್ರೆ ವಿರೋಧ ಮಾಡ್ಬೋದು, ಯಾರ್ ಬೇಕಾದ್ರೂ ವಿರೋಧ ಮಾಡ್ಬೋದು, ಅದಕ್ಕೆ ಎಲ್ಲರಿಗೂ ಇದೆ. ಆದ್ರೆ ಯಾಕಂಗ್ ಮಾಡ್ತಿದ್ರ ಅಂತ ಅದನ್ನ ಮಾಡ್ಬೇಡಿ ಅಂತ ಹೇಳೋಕೆ ಯಾರಿಗೂ ಇಲ್ಲ. ವಿರೋಧ ಮಾಡ್ಬೋದು, ತಪ್ಪು ಸರಿ ಮಾತಾಡ್ಬೋದು, ಬಿಟ್ರೆ ನೋಡೋದು ಬಿಡೋದು ನಿಮಗ್ ಬಿಟ್ಟಿದ್ದು. ಯಾರು ಹೇಳಿದ್ದು ನೋಡಿ ಅಂತ? ನೋಡಕ್ ಹೋಗ್ಬೇಡಿ, ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಯಾಕೆ ನೋಡ್ತೀರಾ? ಹಂಗೆ ಸಿನಿಮಾ ತಂಡ ಒಂದು ಟೀಸರ್ನ ಬಿಟ್ಟಿದೆ, ಅದನ್ನ ಟ್ರೋಲ್ ಮಾಡಿ ಅದನ್ನ ಈಗ ಸಂದಿಗೊಂದಿಗೆಲ್ಲ ತಲುಪಿಸ್ಬೇಕಾಯ್ತು. ಆ ಕೆಲಸ ಮಾಡುದು ಚಿತ್ರತಂಡ. ಸಿನಿಮಾದೊಳಗೆ ಈ ಸೀನ್ ಇರುತ್ತೆ ಇಲ್ವೋ ಗೊತ್ತಿಲ್ಲ, ಕ್ಯಾರೆಕ್ಟರ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸಿನಿಮಾದೊಳಗೆ ಈ ಟೀಸರ್ ಈ ಪೋರ್ಷನ್ ಇರುತ್ತೆ ಇಲ್ವೋ ನನಗೆ ಗೊತ್ತಿಲ್ಲ. ಸಿನಿಮಾ ತಂಡನೂ ಅದನ್ನ ಹೇಳಿಲ್ಲ, ಗೊತ್ತಿಲ್ಲ. ಈ ಯಾಕಂದ್ರೆ ಈ ಟೀಸರ್ ಅಲ್ಲಿ ಏನಂದ್ರೆ ಏನೂ ಇಲ್ಲ, ಡೀಟೇಲಿಂಗ್ ಅಂತ ಏನೂ ಇಲ್ಲ, ಬರೀ ಒಂದ್ ಒಂದು ಕ್ಯಾರೆಕ್ಟರ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅಷ್ಟೇ. ಸಿನಿಮಾದಲ್ಲಿ ಇರುತ್ತಾ ಬಿಡುತ್ತಾ ಗೊತ್ತಿಲ್ಲ. ಫಸ್ಟ್ ಅದನ್ನ ಚಿತ್ರತಂಡ ಕನ್ಫರ್ಮ್ ಮಾಡ್ಬೇಕು ಅದನ್ನ, ಆಮೇಲೆ ಮಿಕ್ಕಿದ್ದು ಗೊತ್ತಿಲ್ಲ. ಕನ್ನಡ ಸಿನಿಮಾ ಇನ್ನು ಯಾವ ಮಟ್ಟಕ್ಕೆ ಹೋಗುತ್ತೆ, ಯಾವ ತರಕ್ಕೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಈ ಟೀಸರ್ ನೋಡಿದಾಗ ನನಗಂತೂ ತಲೆ ಕೆಡ್ತು. ಕೆಲವರು ವಿರೋಧ ಮಾಡಬಾರ್ದು ಅಂತ ಸುಮ್ಮನಿದ್ದಾರೆ, ಕೆಲವರು ಮಾಡ್ಬೇಕು ಅಂತಂದ್ರು ಮಾಡಬಾರ್ದು ಅಂತಲೂ ಸುಮ್ಮನಿದ್ದಾರೆ. ಯಾಕಂದ್ರೆ ಗೊತ್ತಿರೋದೇ, ಈಗ ಅವ್ರ ಅಭಿಮಾನಿಗಳು ಬರ್ತಾರೆ, ಕೆಟ್ಟದಾಗ ಕಮೆಂಟ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಸುಮ್ಮನಿದ್ದಾರೆ ಅಷ್ಟೇ. ಟ್ರೋಲ್ ಮಾಡೋರು ಟ್ರೋಲ್ ಮಾಡ್ತಾ ಇದಾರೆ, ಎಂಜಾಯ್ ಮಾಡೋರು ಎಂಜಾಯ್ ಮಾಡ್ತಾ ಇದಾರೆ. ಗೊತ್ತಿಲ್ಲ, ಕೆಟ್ಟದಾಗ ಮಾತಾಡೋದಕ್ಕಿಂತ ಇಷ್ಟ ಇದ್ರೆ ನೋಡಿ, ಕಷ್ಟ ಆದ್ರೆ ಬಿಡಿ ಅಷ್ಟೇ.
Yeah.